ಚಿಕ್ಕೋಡಿಯಲ್ಲಿ ಬೃಹತ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಉದ್ಘಾಟನೆ. ಚಿಕ್ಕೋಡಿ ಪಟ್ಟಣದ ಅಂಕಲಿ ಚಿಕ್ಕೋಡಿ ರಸ್ತೆ ಪಕ್ಕದಲ್ಲಿ ಇರುವಂತಹ ಶ್ರೀ ಪರಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪ ಹತ್ತಿರ ಪರಿತೋಷ್ ಉದಯ್ ಪತ್ರಾವಳಿ ಇವರ ಮಾಲೀಕತ್ವದಲ್ಲಿ ನೂತನವಾಗಿ ಆರಂಭಗೊಂಡ ರಾಯಲ್ ಎನ್ಫೀಲ್ಡ್ ಬೃಹತ್ ಬೈಕ್ ಶೋರೂಮ್ ಅನ್ನು ರೀಜನಲ್ ಮ್ಯಾನೇಜರ್ ಆದ ಅಶೋಕ್ ಮಾಳಗಿ ಅವರು ಉದ್ಘಾಟಿಸಿದರು.
ನಮಸ್ಕಾರ. ನಾವು ಪತ್ರಾವಳಿ ಮೋಟರ್ಸ್ ಅಂತ ಹೇಳಿ ಉದಯ್ ಪತ್ರಾವಳಿ ಮಾತಾಡ್ತಾ ಇರೋದು. ನಾವು ಈಗ ರಾಯಲ್ ಎನ್ಫೀಲ್ಡ್ ಶೋರೂಮ್ ಅನ್ನು ಹೊಸದಾಗಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದು ಸರ್ವಿಸ್, ಸ್ಪೇರ್ಸ್ ಅಂಡ್ ವೆಹಿಕಲ್ಸ್ ಮೂರು ಸರ್ವಿಸ್ ನಾವು ಕೊಡ್ತಾ ಪ್ರಯತ್ನ ಮಾಡ್ತೇವೆ. ಇದು ಬಹಳ ದಿವಸದಿಂದ ನಮ್ಮಲ್ಲಿ ಚಿಕ್ಕೋಡಿಯಲ್ಲಿ ಇದು ಅಪೇಕ್ಷೆ ಇತ್ತು. ಆ ಪ್ರಕಾರ ನಾವು ಈ ದಿನ ಇವತ್ತು ಉದ್ಘಾಟನೆ ಮಾಡಿ ನಿಮ್ಮ ಸಮ್ಮುಖದಲ್ಲಿ ಸಬ್ಮಿಟ್ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಸರ್, ಇನ್ನೊಂದು ಪಾಯಿಂಟ್ ಹೇಳಿದ್ರಲ್ಲ ಅಂದ್ರೆ.
ಅದು ಅಲ್ಲದೆ ಈಗ ರಾಯಬಾಗ್ ಆಗಲಿ, ಅಥಣಿ ಆಗಲಿ, ಚಿಕ್ಕೋಡಿ ಆಗಲಿ, ನಿಪ್ಪಾಣಿ ಆಗಲಿ, ಇವೆಲ್ಲ ಕಡೆ ಸಂಕೇಶ್ವರದಿಂದ ಈ ಕಡೆಯಿಂದ ಗಾಡಿಗಳು ಎಲ್ಲಾನು ದೂರ ಹೋಗ್ಬೇಕಾಗಿತ್ತು ಸರ್ವಿಸ್. ಈಗ ನಿಮ್ಮ ಸಮೀಪ ಇರೋದ್ರಿಂದ ಚಿಕ್ಕೋಡಿಯಲ್ಲಿ ನೀವು ಅದನ್ನ ಉಪಯೋಗ ತಗೋಬಹುದು. ಮತ್ತು ನಮ್ಮಲ್ಲೇ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ವೆಲ್ ಟ್ರೈನ್ಡ್ ಅದಾರೆ ಮತ್ತು ವೆಲ್ ಇಕ್ವಿಪ್ಡ್ ಇದೆ. ಅದ್ರ ಉಪಯೋಗ ನಾವು ತಗೋಬೇಕು ಅಂತ ನಿಮ್ಮಿಂದ ಅಪೇಕ್ಷೆ ಪಡ್ತಾ ಇದ್ದೀವಿ.
ಓಕೆ ಸರ್, ಇನ್ನೊಂದು ಪಾಯಿಂಟ್.